ವಿಶ್ವದ ಅತ್ಯಂತ ವಿಶ್ವಾಸಾರ್ಹ ಬೋಯಿಂಗ್ ಕಂಪನಿಗೆ ಏನಾಯಿತು ನೋಡಿ. ಒಂದು ಕಾಲದಲ್ಲಿ ವಿಶ್ವಾಸಾರ್ಹ ವಿಮಾನಯಾನ ಅಂತಲೇ ಪ್ರಸಿದ್ಧಿ ಪಡ್ಕೊಂಡಿತ್ತು ಬೋಯಿಂಗ್. ಇವತ್ತು ಬೋಯಿಂಗ್ ಹೆಸರು ಕೇಳಿದ್ರೇ ಸಾಕಪ್ಪ, ನಾನು ಅದರಲ್ಲಿ ಬರಲ್ಲ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಪ್ರಯಾಣಿಕರಿದ್ದಾರೆ. ಬೋಯಿಂಗ್ ಅಂದರೆ ಸಾಕು ಇವತ್ತಿಗೆ ಇದು ಡೆತ್ ಜರ್ನಿ ಅಥವಾ ಸಾವಿನ ಪ್ರಯಾಣ ಅಂತ ಜನ ಕರೀತಾ ಇದ್ದಾರೆ. ನೋಡಿ, ಕಳೆದ 10 ವರ್ಷಗಳಲ್ಲಿ ಪ್ರಪಂಚದಾದ್ಯಂತ 2996 ಜನ ವಿಮಾನ ಅಪಘಾತಗಳಲ್ಲಿ ಸತ್ತಿದ್ದಾರೆ. 2996 ಜನ ಕಳೆದ 10 ವರ್ಷಗಳಲ್ಲಿ ಸತ್ತಿರ್ತಕ್ಕಂಥ ಜನ. ಇನ್ನೊಂದು ನಾಲ್ಕಿದ್ದರೆ ಅದರ ಟೋಟಲ್ ಸಂಖ್ಯೆ 3000 ಆಗುತ್ತೆ ಅಂತ ಅಂದ್ಕೊಳ್ಳೋಣ. ರೌಂಡ್ ಮಾಡಿ ತೋರಿಸಿದ್ರೆ ಸಾಯದೇ ಇರಲಿ ಯಾರು ಕೂಡ. ಇದರಲ್ಲಿ ಅರ್ಧದಷ್ಟು ಪ್ರಯಾಣಿಕರು ಸತ್ತಿರೋದು ಯಾವ ವಿಮಾನ ದುರಂತದಲ್ಲಿ ಅಂದರೆ ಬೋಯಿಂಗ್ ವಿಮಾನ ದುರಂತದಲ್ಲಿ ಅಂತ. ಅಂದರೆ ಇದು 50% ಜನರನ್ನು ಕೊಂದು ಹಾಕಿದೆ. ಇದು ವಿಮಾನ ದುರಂತದಲ್ಲಿ ಸತ್ತಿರ್ತಕ್ಕಂಥ ಎಲ್ಲ ವಿಮಾನ ದುರಂತ ಸೇರಿಸ್ಕೊಂಡ್ರೂ ಕೂಡ ಅದರದ್ದು ಒಂದು ತೂಕ ಆದರೆ ಅದರ ಅರ್ಧ ತೂಕ ಬೋಯಿಂಗ್ ವಿಮಾನದ್ದು. ಕಳೆದ 10 ವರ್ಷಗಳಲ್ಲಿ ಭಾರತದಲ್ಲಿ ಎರಡು ಅತಿ ದೊಡ್ಡ ವಿಮಾನ ದುರಂತ ಆಗ್ತವೆ. ಆ ಎರಡು ವಿಮಾನಗಳು ಕೂಡ ಬೋಯಿಂಗ್ಗೆ ಸೇರಿದ್ದವು. ಇದು ವಿಷಾದದ ಸಂಗತಿ. ಬೋಯಿಂಗ್ ಬಾಹ್ಯಾಕಾಶ ನೌಕೆಯಲ್ಲಿ ಸ್ಪೇಸ್ಗೆ ಹೋಗಿದ್ದ ಸುನಿತಾ ವಿಲಿಯಮ್ಸ್ ಒಂದು ವಾರಕ್ಕೆ ಹೋದವರು 9 ತಿಂಗಳ ಕಾಲ ಬಾಹ್ಯಾಕಾಶದಲ್ಲೇ ಉಳ್ಕೊಂಡ್ರು. ಬಾಹ್ಯಾಕಾಶ ನೌಕೆಯಲ್ಲಿನ ತಾಂತ್ರಿಕ ತೊಂದರೆಯಿಂದ ಅಲ್ಲೇ ಅವರು ಇರಬೇಕಾಯಿತು. ಅಮೆರಿಕದ ಅಧ್ಯಕ್ಷರು ಕೂಡ ಇದೇ ಬೋಯಿಂಗ್ ವಿಮಾನದಲ್ಲಿಯೇ ಪ್ರಯಾಣ ಮಾಡಿದರು. ಅತ್ಯಂತ ಇದೊಂಥರ ತುಂಬ ಅಗಲವಾಗಿರುತ್ತೆ, ಆರಾಮದಾಯಕ ಪ್ರಯಾಣ, ಸೇಫೆಸ್ಟ್ ಜರ್ನಿ, ಎಲ್ಲ ಇದಕ್ಕೆ ಬಿರುದುಗಳೊಂದಷ್ಟಿದೆ. 100 ಕೋಟಿ ಜನರನ್ನು ಹೊತ್ತೊಯ್ದಿದೆ ಇದು ಅಂತ ಕೂಡ ಒಂದು ರೆಕಾರ್ಡ್ ಇದೆ ಇದರದ್ದು. ಸಾವಿರಾರು ವಿಮಾನ ಸೇಲಾಗಿದೆ ಇಲ್ಲಿವರೆಗೂ ಅಂತ ಕೂಡ ರೆಕಾರ್ಡ್ ಇದೆ. ಇದರ ಮಧ್ಯೆ ಇಂಥ ಕಂಪ್ನಿಗೆ ಏನಾಯ್ತಪ್ಪ ಅಂತ ನೋಡಿದ್ರೆ ಸಾವಿರಾರು ಕೋಟಿ ರೂಪಾಯಿ ನಷ್ಟವನ್ನು ಇವತ್ತಿಗೆ ಬೋಯಿಂಗ್ ಅನುಭವಿಸ್ತಾ ಇದೆ ವಿಮಾನ ದುರಂತಗಳ ಕಾರಣದಿಂದ. ಭಯ ಜನಗಳಿಗೆ. ದುರಂತದ ಬಳಿಕ ದಿನಕ್ಕೆ ಒಂದು ದಿನಕ್ಕೆ ಇದೆಷ್ಟು ಕಳ್ಕೊಳ್ತಾ ಇದೆ ವಿಮಾನಯಾನ ಸಂಸ್ಥೆ ಅಂತ ಹೇಳಿದ್ರೆ ಬೋಯಿಂಗ್ ಕಂಪನಿ 274 ಕೋಟಿ ರೂಪಾಯಿ ನಷ್ಟ. ತಯಾರಿಕಾ ಕಂಪನಿಗೆ ಆಗ್ತಿರ್ತಕ್ಕಂಥ ನಷ್ಟ ಇದು, ತಯಾರಿಸ್ತಾ ಇದ್ದಾರಲ್ಲ ಅವ್ರಿಗೆ. ಸೊ ಹಾಗಾಗಿ ಬೋಯಿಂಗ್ ಒಂದು ಕಾಲಕ್ಕೆ ದೊಡ್ಡ ಹೆಸರು ಮಾಡಿದಂಥ ಕಂಪನಿ ಇವತ್ತಿಗೆ ಕೆಲವು ವಿಮಾನ ದುರಂತಗಳ ಕಾರಣದಿಂದಾಗಿ ನಷ್ಟದ ಹಾದಿನ ತುಳಿದಿದೆ.